ನಮಸ್ಕಾರ, ನಮ್ಮ ಹಿರೇಕೆರೂರು ಚಾನೆಲ್ಗೆ ಸ್ವಾಗತ.
ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಇವತ್ತು ಪ್ರತಿಷ್ಠಾಪನೆ ಇರುವುದರಿಂದ ಮಾನ್ಯ ಶಂಕರ ವೃತ್ತದಿಂದ ಹಿರೇಕೆರೂರ ಮುಖ್ಯ ಬೀದಿಯಲ್ಲಿ ಇವತ್ತು ವಿಜೃಂಭಣೆಯಿಂದ ಏನು ವಾದ್ಯ ಮೇಳದೊಂದಿಗೆ ಹಿರೇಕೆರೂರಲ್ಲಿ ಸರ್ವಜ್ಞ ಸರ್ಕಲ್ಗೆ ಹೋಗಿ ಈಗ ಹನ್ನೆರಡು ಗಂಟೆಗೆ ಪ್ರತಿಷ್ಠಾಪನೆ ದೇವಸ್ಥಾನ ಇರೋದ್ರಿಂದ ಹನುಮಂತ ದೇವರು ಮತ್ತು ವಿಘ್ನೇಶ್ವರನ ಪ್ರತಿಷ್ಠಾಪನೆಯನ್ನ ಪೊಲೀಸ್ ಇಲಾಖೆಯವರು ಬಹಳ ನಿಷ್ಠುರತೆಯಿಂದ ಸಾರ್ವಜನಿಕರ ಸಹಕಾರದಿಂದ ಅವರು ಮಾಡ್ಲಿಕ್ಕತ್ತಿದ್ದಾರೆ. ಈ ಮೆರವಣಿಗೆ ಹಿರೇಕೆರೂರು ತಾಲೂಕಿನಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಆಗಿ ಈಗ ಪ್ರತಿಷ್ಠಾಪನೆಯ ಸಮಯ ಈಗ ಹನ್ನೆರಡು ಗಂಟೆಗೆ ನಡೀತಾ ಇದೆ.
ಇದೇ ರೀತಿಯ ಪ್ರತಿದಿನದ ಅಪ್ಡೇಟ್ಸ್ಗಳಿಗಾಗಿ Namma Hirekerur ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.